ರೈತರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಸಮನ್ವಯ ಮತ್ತು ಅನುಷ್ಠಾನ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಗೃಹ ವಾಣಿಜ್ಯ ಬಳಕೆಯ ವಿದ್ಯುತ್ಗೆ ವಿಧಿಸುವ ಮಿನಿಮಮ್ ಚಾರ್ಜನ್ನು ಸಂಪೂರ್ಣ ರದ್ದುಗೊಳಿಸಬೇಕು. ವಿದ್ಯುತ್ಗೆ ಹಂತಗಳನ್ನು ಮಾಡಿ ದುಬಾರಿ ಶುಲ್ಕ ಮಾಡುವ ಮೋಸದ ನೀತಿಯನ್ನು ರದ್ದುಗೊಳಿಸಬೇಕು ಮತ್ತು ನವೀಕೃತ ವಿದ್ಯುತ್ ದರ ರದ್ದಾಗಬೇಕು. ಇಂಧನ ಹೊಂದಾಣಿಕೆಗೆ ಶುಲ್ಕ ಎಂದು ಪ್ರತಿ ಯೂನಿಟ್ಗೆ 36 ಪೈಸೆ ನಿಗದಿಪಡಿಸಿದ್ದನ್ನು ನಿಲ್ಲಿಸಬೇಕು. ಮಿನಿಮಮ್ ಚಾರ್ಜ್ ನಿಲ್ಲಿಸದಿದ್ದರೆ ಅದಕ್ಕೆ ಅನುಗುಣವಾಗಿ ಮಿನಿಮಮ್ ಯೂನಿಟ್ ವಿದ್ಯುತ್ತನ್ನು ಉಚಿತವಾಗಿ ಪೂರೈಸಬೇಕು. ಗ್ರಾಹಕರ ಹಕ್ಕುಗಳ ರಕ್ಷಣೆಗಾಗಿ ವಿದ್ಯುತ್ ಇಲಾಖೆ ಮತ್ತು ಗ್ರಾಹಕರ ಮಧ್ಯೆ ಸಮರ್ಪಕ ಸರಬರಾಜಿನ ಬಗ್ಗೆ ಪರಸ್ಪರ ಒಪ್ಪಿಗೆ ಇರುವ ಒಪ್ಪಂದವಾಗಬೇಕು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೃಷಿಗೆ ಸರ್ಕಾರ ಘೋಷಿಸಿರುವ ಅವಧಿಗಿಂತ ಕಡಿಮೆ ವಿದ್ಯುತ್ ಸರಬರಾಜು ಮಾಡಿರುವ ಪ್ರದೇಶದ ಜನರ ಆರ್ಥಿಕ ನಷ್ಟವನ್ನು ಇಲಾಖೆ ಭರಿಸಿಕೊಡಬೇಕು. ಇಲಾಖೆಯಲ್ಲಿ ಟಿಸಿ ಮತ್ತು ವಿದ್ಯುತ್ ಸಂಪರ್ಕ ಕೊಡಲು ಇರುವ ಬಹುದೊಡ್ಡ ಭ್ರಷ್ಟಾಚಾರವನ್ನು ಕೂಡಲೇ ಹತ್ತಿಕ್ಕಬೇಕು ಮತ್ತು ಸಂಪರ್ಕಕ್ಕೆ ಕಾಲಮಿತಿಯನ್ನು ನಿಗದಿಗೊಳಿಸಬೇಕು ಮತ್ತು ಇನ್ನೂ ಹತ್ತು ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರದ ಗಾಂಧಿ ವೃತ್ತ ಮತ್ತು ಓಬವ್ವ ವೃತ್ತದಲ್ಲಿ ಈ ಒಂದು ಮಾನವ ಸರಪಳಿಯನ್ನು ನಿರ್ಮಿಸಿ ಪ್ರತಿಭಟನೆ ನಡೆಸುವ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ಹಳ್ಳಿಗಳಿಗೆ 1 ಕಿಲೋವ್ಯಾಟ್ಗೆ 145 ರೂಪಾಯಿ ಯೂನಿಟ್ಗೆ, ಒಂದು ಯೂನಿಟ್ಗೆ ನಿಗದಿ ಮಾಡಿದೆ. ಇದು ಬಹಳ ಮೋಸ ಮಾಡುವಂತಹ ಕೆಲಸ. ಕೇವಲ ಇವ್ರ ಬಂಡವಾಳ ಏನಿದೆ, 5-6 ತಿಂಗಳಲ್ಲಿ ಆ ಮೀಟರ್ ಹಣ ಬಂದೋಗ್ಬಿಡುತ್ತೆ. ಕಾಂಟ್ರಾಕ್ಟರ್ಗಳು, ರಾಜಕಾರಣಿಗಳು, ಸರ್ಕಾರದ ವಕ್ತಾರರು ಸೇರಿಕೊಂಡು ಜನರ ತೆರಿಗೆ ಹಣವನ್ನ ಲೂಟಿ ಮಾಡಲಿಕ್ಕೆ ಮಾಡಿದಂತ ಹುನ್ನಾರ. ಆ ಕಾರಣಕ್ಕೆ ನಾವು 145 ರೂಪಾಯಿ
ಹಾಗಾಗಿ ಯಾವುದೇ ಕಾರಣಕ್ಕೂ ಇಡೀ ರಾಜ್ಯದಲ್ಲಿ ಗ್ರಾಮೀಣ ಭಾಗದಲ್ಲಿರ್ಬೋದು, ಮತ್ತೆ ಈಗ ಟೌನ್ ಭಾಗದಲ್ಲಿರ್ಬೋದು, ಯಾವುದೇ ಕಾರಣಕ್ಕೂ ನಾವು ಕರೆನ್ಸಿ ಮೀಟರ್ ಅಳವಡಿಸಬಾರದು ಅಂತೇಳಿ ಇವತ್ತೇನು ರೈತ ಸಂಘ ಕರೆ ಕೊಟ್ಟಿದೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ
ಮತ್ತೆ ಎಚ್ಚರ ಕೊಡಲಿಕ್ಕೆ ನಾವು ಇವತ್ತು ಡಿಸಿ ಕಚೇರಿಗೆ ಬಂದಿದ್ದೀವಿ. ಬಹಳಷ್ಟು ತಾಲೂಕುಗಳಿಗೆ ಬಂದಿಲ್ಲ, ಇನ್ನೂ ಬಿತ್ತನೆ ಆಗಿಲ್ಲ, ಬಿತ್ತನೆ ಆಗಿಲ್ಲ. ಆ ಕಾರಣದಿಂದ ತಾವೆಲ್ಲರೂ ಕೂಡ ಏನು ರೈತರ ಕಷ್ಟ ಸುಖ ಬಹಳ ಆಲೋಚನೆ ಮಾಡಬೇಕಾಗಿದೆ. ರೈತ ಕಷ್ಟಪಟ್ಟರೆ ದೇಶಕ್ಕೆ ಅನ್ನ ಏನಾದರೂ ತೊಂದರೆ ಆದರೆ ಯಾರೂ ರೈತರಿಗೆ ಅನ್ನ ಕೊಡ್ತಕ್ಕಂಥ ಶಕ್ತಿ ಯಾವ ರಾಜಕಾರಣಿಗೂ ಇಲ್ಲ. ಆ ಕಾರಣದಿಂದ ತಾವೆಲ್ಲರೂ ಕೂಡ ಬೆಂಬಲ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ನಾನು ಎಲ್ಲರಿಗೂ ನಮಸ್ಕಾರ ಮಾಡ್ತೇನೆ. ಇವತ್ತು ಏನು ನಾವು ಸರ್ಕಾರಕ್ಕೆ ಕೊಡ್ತಕ್ಕಂಥ ವರದಿ ತಾವು ಹಳ್ಳಿಗೆ ಕೂಡ ತಾವೆಲ್ಲರೂ ಕೂಡ ನಮ್ಮ ಹಳ್ಳಿ ಚೆನ್ನಾಗಿರ್ಬೇಕಂದ್ರೆ ನೀವೆಲ್ಲ ರಾಜಕೀಯ ಪಕ್ಷಗಳನ್ನ ಮರೆತು ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ.